ನಮಸ್ಕಾರ ಖ ನಮಸ್ಕಾರ ಕರ್ನಾಟಕ ನಮಸ್ಕಾರ ಬೆಂಗಳೂರು ಬಿಜೆಪಿಯವ್ರಿಗೆ ಏನಾಗಿದೆ ಗೊತ್ತಿಲ್ಲ ಒಬ್ಬರಾದ ಮೇಲೆ ಒಬ್ಬರು ಬಂದು ಆ ಧರ್ಮಸ್ಥಳದ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ಗೆ ತಮ್ಮದೇ ಆದಂತ ರೀತಿಯಲ್ಲಿ ಅಡ್ಡಾ ಮಾಡ್ತಾ ಬಿ ಜೆ ಬಿಜೆಪಿ ಒಂದು ಸೈಲೆಂಟು ಎರಡನೇದು ಧರ್ಮಸ್ಥಳದ ಇನ್ವೆಸ್ಟಿಗೇಷನ್ಗೆ ದಿಕ್ಕು ತಪ್ಪಿಸುವಂಥ ಸ್ಟೇಟ್ಮೆಂಟ್ ಕೊಡೋದು ಜನರನ್ನ ದಿಕ್ಕು ತಪ್ಪಿಸೋದು ಹುಚ್ಚುಚ್ವಾಗಿ ಸ್ಟೇಟ್ಮೆಂಟ್ ಕೊಡೋದು ನೀವು ಕೇಳ್ಬೋದು ಹುಚ್ಚುಚ್ಚುವ ಸ್ಟೇಟ್ಮೆಂಟ್ ಏನು ಅಂತ ಅವನ ಅಶೋಕ ಇದ್ದಾನಲ್ಲ ಅಶೋಕ ಲೇ ಅಶೋಕ ಎಲ್ಲಿದ್ಯಾ ಇರ್ಲಿ ಅವರು ನಾವು ಒಂಥರ ಸಂಬಂಧಿ ಹಂಗಾಗಿ ಲೇ ಅಶೋಕ ಅಂತ ಕರಿತೀವಿ ಓಕೆ ಅಶೋಕ ಅಶೋಕನ ಸ್ಟೇಟ್ಮೆಂಟ್ ಕೇಳಿದಿರಲ್ಲ ಇದನ್ನೆಲ್ಲ ಮಾಡಿಸ್ತಾರೋರು ಮುಸ್ಲಿಮ್ಸು ಓಕೆ ಆಮೇಲೆ ಇನ್ನೊಂದು ಏನು ಅಶೋಕ ಮುಸ್ಲಿಮ್ಸ್ ಮಾಡಿಸ್ತಾ ಅವ್ರೆ ಕಮ್ಯುನಿಸ್ಟ್ ಇನ್ನೊಂದು ಇನ್ನೊಂದು ಆಂಗಲ್ ಶುರುವಾಗಿದೆ ಆಗಿದೆ ಅವನ್ ಸಮೀರ್ಗೆ ಐ ಎಸ್ ಇಂದ ದುಡ್ಡು ಬರ್ತಾ ಇದೆಯಂತೆ ಆಹಾ ಅವನ್ ಯಾರು ಗೊತ್ತ ಹೇಳೋದು ಅವನ್ ಯಾರ ಪೋಸ್ಟ್ ಕಾರ್ಡ್ ಮಹೇಶ ಲೇ ಮಹೇಶ ನನಗೆ ನನಗೆ ಕೊಡ್ಸಿಲ್ವಲ್ಲ ಬರೀ ಸಮೀರ್ಗೆ ಕಾಸು ಕೊಡಿಸ್ತಾ ಇದೆಯಾ ಮಹೇಶ್ ಹೆಗಡೆ ಶೋಕಾ ಪೋಸ್ಟ್ ಕಾರ್ಡ್ ಅವನಿಗೆ ನಿಜವಾಗ್ಲೂ ಒಂದು ಪೋಸ್ಟ್ ಕಾರ್ಡ್ ವ್ಯಾಲ್ಯೂನು ಇಲ್ಲ ಏನೇನೋ ಸುಳ್ಳು ಆ ಇದಕ್ಕೆ ಬೇ ಹೋಗಿದ್ದಾನೆ ಅನಿಕ್ಕೆ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಅಲ್ವಾ ಮಹೇಶ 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 ನಿಮ್ ಬಿಜೆಪಿಯರಿಗೆಲ್ಲ ಏನ್ರೋ ಆಗಿದೆ ಬರಬಾರ್ದೇನೋ ಬಂದಿದೆ ನಿಮಗೆಲ್ಲ ಅವ್ನು ನೋಡಿದೆ ಅಶೋಕ ನೋಡಿದೆ ಸಾಬ್ರು ಮಾಡಿಸ್ತಾವನೆ ಅಂತಾನೆ ಇನ್ನೊಂದು ಕಡೆ ಕಮ್ಯುನಿಸ್ಟ್ ಗೌರ್ಮೆಂಟು ಫಂಡಿಂಗ್ ಮಾಡ್ತಾ ಇದೆ ಅಂತಾನೆ ಆಮೇಲೆ ಬಿ ಸಿ ಪಾಟೀಲ್ ನೋಡಿದ್ರೆ ಆ ಕಂಪ್ಲೇನೆಂಟ್ ಭೀಮನ್ಗೆ ತಲೆ ತಲೆ ಸರಿ ಇದೆಯಾ ಚೆಕ್ ಮಾಡಿಸಿ ಹುಚ್ಚ ಅಂತಾನೆ ನಿನ್ನೆ ಯಲಾಂಕದ ಎಮ್ ಎಲ್ ಎ ವಿಶ್ವ ಇನ್ನೂರು ಕಾರ್ ತಗೊಂಡು ಕೊಲೆಗಾರರ ಪರವಾಗಿ ನಾನು ಧರ್ಮಸ್ಥಳಕ್ಕೆ ಹೋಗಿ ಬರ್ತೀನಿ ಅಂತಾನೆ ಮೊದಲು ಯಲಾಂಕ ಎಮ್ ಎಲ್ ಎಸ್ ಐ ಟಿ ಅವರು ನೋಟಿಸ್ ಇಶ್ಯೂ ಮಾಡಬೇಕು ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ಗೆ ದಿಕ್ತಪ್ಸಕ್ಕೆ ಇನ್ನೂರು ಕಾರಲ್ಲಿ ಬರ್ತೀನಿ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಏನಂದ್ರೆ ಈ ವಿಶ್ವನಿಗೆ ವಿಶ್ವ ವಿಶ್ವ ಇದನಲ್ಲ ಅಲ್ಲೇ ಚೋಳ ನಾಯ್ನಳ್ಳಿ ಯಾವ ವಿಶ್ವ ಅಂತಂದ್ರೆ ತೋರ್ಸಿಬಿಡಣ ಮಕಾ ಸ್ವಲ್ಪ ತೋರಿಸ್ಬಿಡ್ತೀವಿ ಓಕೆ ಐ ತಿಂಕ್ ದಟ್ ವಿಲ್ ಬಿ ಈ ನಮ್ಮ ಎಮ್ ಎಲ್ ಎ ವಿಶ್ವನಾಥ್ ಇದನಲ್ಲ ಇನ್ನೂರು ಜನ ಕರ್ಕೊಂಡು ಓಕೆ ತಾನು ಏನೋ ಇದಕ್ಕೆ ಏನಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮುಖಾಂತರ ಹುಡುಕೆ ಬಿಡಿ ಇವರೇ ಮಿಸ್ಟರ್ ಯಲಂಕ ಎಮ್ ಎಲ್ ಎ ಸುಕಾಲ್ಡ್ ಎಮ್ ಎಲ್ ಅವರು ವಿಶ್ವನಾಥ್ ಅವರು ಬಿಡೋ ನಾನು ಸತ್ಯ ರಿಶ್ಚಂದ್ರ ಆಗಿಲ್ಲ ಅಂದ್ರೆ ಪರವಾಗಿಲ್ಲ ಮನುಷ್ಯ ಅಂತೂ ಆಗಿದ್ದೀನಿ ಓಕೆ ಇವನು ಯಲಂಕ ಎಮ್ ಎಲ್ ಎ ವಿಶ್ವ ವಿಶ್ವನಾಥ್ ಅಂತ ಪೂರ್ತಿ ಹೆಸರು ಓಕೆ ವಿಶ್ವನಾಥ್ ಅಂತ ಪೂರ್ತಿ ಹೆಸರು ಚೋಳನಾಯ್ನಲ್ಲಿ ಮುಂಚೆ ಐ ತಿಂಕ್ ಡೆವಲಪರ್ ಆಗಿ ಕೆಲಸ ಮಾಡ್ತಾ ಇದ್ದ ನಾಲ್ಕು ಬಾರಿ ಎಮ್ ಎಲ್ ಎ ಗೆದ್ದಿದ್ದಾನೆ ಈತ ಬಿಜೆಪಿ ಎಮ್ ಎಲ್ ಎಲಂಕ ಈಗ ಧರ್ಮಸ್ಥಳಕ್ಕ ಇನ್ನೂರು ಗಾಡಿ ತಗೊಂಡು ಕೊಲೆಗಾರರ ಪರವಾಗಿ ಹೋಯ್ತೀನಿ ಅಂತ ನೆನೆ ಸ್ಟೇಟ್ಮೆಂಟ್ ಕೊಟ್ಟವ್ರೆ ಇವರು ಪ್ರಶ್ನೆ ಏನಪ್ಪಾ ಅಂತಂದ್ರೆ ವಿಶ್ವನಾಥ್ ಆಕ್ಚುಲಿ ಯಲಂಕ ಬಂದ್ಬಿಟ್ಟು ನಾಡಪ್ರಭು ಕೆಂಪೇಗೌಡರ ತಂದೆ ಎಪ್ಪತ್ತು ವರ್ಷ ಆಡಳಿತ ಮಾಡಿದಂತ ಜಾಗಕ್ಕೆ ಇವ ಎಮ್ ಎಲ್ ಎ ಆಗಿದ್ದಾನೆ ನನಗೆ ಇರೋ ಮಾಹಿತಿ ಪ್ರಕಾರ ರೆಡ್ಡಿ ಅವರು ಬಟ್ ಆದರೆ ಒಕ್ಕಲಿಗ ಅಂತ ಹೇಳ್ಕಂತಾನೆ ಅಂತ ಹೇಳ್ತಾರೆ ನನಗೆ ಕರೆಕ್ಟಾಗಿ ಮಾಹಿತಿ ಇಲ್ಲ ದಯಮಾಡಿ ತಿಳಿಸ್ಬೇಕು ವಿಶ್ವನಾಥ್ ಒಕ್ಕಲಿಗರ ರೆಡ್ಡಿನ ಅಂತ ಕೇಳಲೇಬೇಕು ಯಾಕೆ ಅಂತಂದ್ರೆ ಯಲಂಕ ಯಲಂಕವನ್ನ ಎಪ್ಪತ್ತು ವರ್ಷಗಳ ಕಾಲ ಹದಿನೈದನೇ ಶತಮಾನದಲ್ಲಿ ಕೆಂಪೇಗೌಡರ ತಂದೆ ಆಡಳಿತ ಮಾಡಿದ ಜಾಗಕ್ಕೆ ಈತ ನಾಲ್ಕು ಬಾರಿ ಎಂ ಎಂ ಎಲ್ ಎ ಆಗಿದ್ದಾನೆ ಆಂಧ್ರ ನಂಟು ಜಾಸ್ತಿ ಆಂಧ್ರದು ನಂಟು ಜಾಸ್ತಿ ಇನ್ನೂರು ಕಾರ್ ಎತ್ಕೊಂಡು ಹೋಯ್ತೀನಿ ಅಂತ ಹೇಳಿದಾನೆ ಬಿಗ್ಗೆಸ್ಟ್ ಕ್ವೆಶನ್ ಏನು ಅಂತಂದ್ರೆ ಇನ್ನೂರು ಗಾಡಿ ಎತ್ಕೊಂಡು ಕೊಲೆಗಾರರ ಪರವಾಗಿ ಈ ಬಿಜೆಪಿ ಎಂ ಎಲ್ ಎ ಹೋಯ್ತಾನಂತೆ ನೋಡ್ರಪ್ಪ ಇಂತ ವ್ಯಕ್ತಿಗೆ ಓಟ್ ಆಗ್ತಿರಲ್ಲ ಅಲ್ಲಿ ಸತ್ತಿರೋದು ವಿಶ್ವನಾಥ್ ಎಂ ಎಲ್ ಎ ವಿಶ್ವನಾಥ್ ಎಂ ಎಲ್ ಎ ವಿಶ್ವ ಅಲ್ಲಿ ಸತ್ತಿರೋದು ಹಿಂದೂ ಹೆಣ್ಮಕ್ಳಲ್ವಾ ಇನ್ನು ಹಿಂದೂ ಹೆಣ್ಮಕ್ಳು ಅಲ್ವೇನ್ರ ಇನ್ನೂರು ಗಾಡಿ ಎತ್ಕೊಂಡು ಕೊಲೆಗಾರರ ಪರವಾಗಿ ನೀನ್ ಧರ್ಮಸ್ಥಳಕ್ಕೆ ಹೋಯ್ತಿಯಾ ಮತ್ತೆ ಅಲ್ಲಿ ಎಸ್ ಐ ಟಿ ಅವ್ರೇನು ಗೆಣಸ್ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ವಿಶ್ವನಾಥ ವಿಶ್ವನಾಥನು ತಂದೆಯಾದರೇ ವಿಶಾಲಾಚಿತಾಯಿ ಅಲ್ಲವೇ ಅಲ್ಲ ಹುಚ್ಚಾನೆ ಅವನ ಯಾರೋ ಬರೀತಾವನೆ ನಂದನ್ ಶೈವ ಲೈ ಲೇ ಅನ್ಕೊಂಡಿದಿರ ಏನೋ ವಿಶ್ವನ ಡಾನ್ ಅನ್ಕೊಂಡ್ಬಿಟ್ಟಿದ್ರ ಚೋಳ ನಾಯಕನಹಳ್ಳಿನಲ್ಲಿ ರೆಡ್ಡಿ ಕುಟುಂಬ ನಮ್ಮ ಕೆಂಪೇಗೌಡರ ಪಿತಾಶ್ರೀ ಅವರು ಹದಿನೈದನೇ ಶತಮಾನದಲ್ಲಿ ಎಪ್ಪತ್ತು ವರ್ಷಗಳ ಕಾಲ ಬಾಸಾಗಿದ್ದವರು ಯಲಂಕಕ್ಕೆ ರೆಡ್ಡಿ ರೆಡ್ಡಿ ಜನಾಂಗದವನು ವಿಶ್ವ ನೀವೇನ್ ಅನ್ಕೊಂಡಿದ್ರ ನಾವೆಲ್ಲ ಏನ್ ಕೆಣಸ ಇರೋದು ಬೆಂಗಳೂರಲ್ಲಿ ಅವನ್ ರೌಡಿನ ಆಗ್ಲಿ ರೌಡಿಗಳನ್ನ ಸಾಕ್ಲಿ ಅದ್ ಬೇರೆ ವಿಷಯ ನಿಮಗಿಂತ ಹೆಚ್ಚಾಗಿ ವಿಶ್ವನ್ ಬಗ್ಗೆ ನಮಗೆ ಗೊತ್ತಾಯ್ತೆ ಅರ್ಥ ಆಯ್ತಾ ಹೌಸಿಂಗ್ ಎಚ್ ಎಲ್ ಹೌಸಿಂಗ್ ಸೊಸೈಟಿಲಿ ಗನ್ ಗುಂಡಾರ್ಸಿ ಗುಂಡಾಕ್ಸ್ ಹಾಕ್ಸ್ಕೊಳ್ಳೋದಕ್ಕಿಂತ ನಮ್ಗ್ ಗೊತ್ತು ನಾವು ರಿಯಲ್ ಎಸ್ಟೇಟ್ ಮಾಡಿ ಏನೋ ಆಂಧ್ರ ಅವ್ರನ್ನ ಕರ್ಕಂಬಂದಿಲ್ ಬೆಳ್ಸಕ್ ಹೋಗಿಲ್ಲ ಬರೀ ಆಂಧ್ರ ಅವ್ರನ್ನೇ ಬೆಳ್ಸಿರೋದು ಇವನು ವಿಶ್ವ ಎರಡ್ ಕರೆಕ್ಟ್ ಆಗಿ ಹೇಳ್ಬೇಕಂದ್ರ ಒಕ್ಕಲಿಗರಿಗೆ ಬುದ್ಧಿ ಇಲ್ಲ ಕೆಂಪೇಗೌಡ ಇರೋ ಜಾಗದಲ್ಲಿ ಇಂತ ವ್ಯಕ್ತಿನ ನಾಲ್ಕು ಟರ್ಮ್ ಎಮ್ ಎಲ್ ಎ ಮಾಡ್ತಿರಲ್ರ ಲೈ ಒಕ್ಲಿಗರ ಎಲ್ಲಿ ಹೋಗಿದ್ದೀರಾ ಕೆಂಪೇಗೌಡನ್ ವಂಶದವರ ಎಲ್ಲರೂ ಹೋಗಿದ್ದೀರಾ ಚೇಂಜ್ ಮಾಡ್ರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮಾಡ್ಸಾನೆ ಅವನ ನೋಡೋ ಈತನ್ಗೋ ಎಂಟಿ ಮಕ್ಳವ್ರೆ ವಿಶ್ವನಾಥನ್ಗೆ ಹ ಜಸ್ಟ್ ಬಿಕಾಸ್ ವೀರೇಂದ್ರ ಹೆಗಡೆಗೆ ಬಿಜೆಪಿಯಿಂದ ರಾಜ್ಯಸಭಾ ಮೆಂಬರ್ ಮಾಡ್ಬಿಟ್ಟವ್ರೆ ಅಂತ ಇನ್ನೂರು ವೆಹಿಕಲ್ ಅದು ಕರೆಕ್ಟ್ ಆಗಿ ನಂಬರ್ ಬೇರೆ ಇರ್ತಾನೆ ಇನ್ನೂರು ವೆಹಿಕಲ್ ಎತ್ಕೊಂಡು ಹೋಗಪ್ಪ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇವನನ್ನು ಸೋಲಿಸ್ಬೇಕು ಅಲ್ಲೇ ಎತ್ಕೊಂಡ್ಲಿ ಧರ್ಮಸ್ಥಳದಾಗ ಎತ್ಕೊಂಡ್ಲಿ ಹಾ ಎಲ್ಲ ಇನ್ನೂರು ಗಾಡಿ ಎತ್ಕೊಂಡು ನೋಡ್ರಿ ಹೆಂಗಿದ್ದಾರೆ ಅಲ್ಲಿ ಸತ್ತಿರೋದು ಹಿಂದೂ ಹೆಣ್ಣು ಅಂತ ಒಂದು ಕನ್ಸೆಂಟ್ ಕೂಡ ಇಲ್ಲ ಅಂದ್ರೆ ಇಂಥ ವ್ಯಕ್ತಿಗಳ ಇವರು ಯಾವ ಮಟ್ಟಕ್ಕೆ ನೋಡಿ ಇವರೇ ಮಿಸ್ಟರ್ ವಿಶ್ವನಾಥ ನೋಡಿ ನೋಡ್ಕೇಳಿ ಇವರೇ ಇನ್ನೂರ ಗಾಡಿಗಳನ್ನ ಎತ್ಕೊಂಡು ಏನೋ ಧರ್ಮಸ್ಥಳಕ್ಕೆ ಕೊಲೆಗಾರರ ಪರವಾಗಿ ಹೋಯ್ತಾನಂತೆ ಹಂಗಾರೆ ವಿಶ್ವನಾಥ್ ಹಿಂದುತ್ವ ಅಂತ ಅಲ್ಲಿ ಸತ್ತಿರೋದು ಹಿಂದೂ ಹೆಣ್ಮಕ್ಳು ಅಲ್ವಾ ಸಾಬ್ರ ಸತ್ತಿರೋದು ವಿಶ್ವನಾಥ್ ಕೊಲೆಗಾರರ ಪರವಾಗಿ ಇನ್ನೂರು ವೆಹಿಕಲ್ ಹ ಒಟ್ಟಲ್ಲಿ ಇಂತವ್ರನ್ನೆಲ್ಲ ಸೋಲಸ್ ರಯ ಸೋಲಸ್ಬೇಕಿಂತವ್ರನ್ನೆಲ್ಲ ಆವಾಗಲೇ ನೀವೆಲ್ಲ ಮನುಷ್ಯರು ಯಲಾಕನ ಹದಿನೈದನೇ ಶತಮಾನದಲ್ಲಿ ಕೆಂಪೇಗೌಡರ ತಂದೆ ಎಪ್ಪತ್ತು ವರ್ಷ ಆಡಳಿತ ಮಾಡೋರೆ ಒಕ್ಕಲಿಗರು ಎಲ್ರ ಹೋದ್ರೆ ಒಕ್ಕಲಿಗರು ಹತ್ತ ಲಕ್ಷ ಇಪ್ಪತ್ ಇಪ್ಪತ್ತು ಕೋಟಿ ಬಾಡಿಗೆ ಬರ್ತದೆ ಅಂತೂ ಒಬ್ಬನು ಇಲ್ಲ ಏನ್ ಕೆಣಸಕ್ಕಿಲ್ಲ ಕ ನೀವೆಲ್ಲ ಒಕ್ಕಲಿಗರು ಹ ಇಂತ ವ್ಯಕ್ತಿ ಏನೇನು ಇವನ್ ವಿಶ್ವನ ಎಮ್ ಎಲ್ ಎ ಆದ್ಮೇಲೆ ಬೀಜಿನಲ್ಲಿ ಗುಂಡು ರೌಡಿಗಳು ಆಂಧ್ರ ಅವ್ರು ಬಂದಿಲ್ ಪ್ರಾಪರ್ಟಿಗಳು ಮಾಡೋದು ಈ ಅಪ್ಪ ಹೋಗಿ ಅಲ್ಲಿ ತಿರುಪತಿನಲ್ಲಿ ಡೈರೆಕ್ಟರ್ ಆಗೋದು ಬಿ ಡಿ ಚೇರ್ಮನ್ ಆಗೋದು ಆಹ್ಹ್ ಒಂದೆರಡು ಅಲ್ಲ ಬಿಡಿ ಅಪ್ಪಂದು ಬೇಜಾನ್ ಇದೆ ಎ ಟು ಝೆಡ್ ಇದೆ ಆದ್ರೆ ಮಾತಾಡೋ ಸಮಯ ಬರ್ಲಿ ಮಾತಾಡೋಣ ಅಂತ ನಾವು ಸುಮ್ನೆ ಇದ್ದೀವಿ ಏನೋ ಹೋಗ್ಲಿ ನಾಲ್ಕು ಟರ್ಮ್ ಇದನ್ ಈಗ ವಿಶ್ವನಾಥಗೂನು ಮಿಸಸ್ ಇದಾರೆ ಮಗಳಿದಾರೆ ಮಗ ಇದ್ದಾನೆ ನಾಲ್ಕು ಟರ್ಮ್ ಒಕ್ಲಿಗರು ಒಬ್ಬ ರೆಡ್ಡಿ ನನಗೆ ಹೇಳಿದ್ರು ರೆಡ್ಡಿ ಅಂತ ಒಬ್ರು ಅಂದ್ರು ಒಬ್ಬರು ಒಕ್ಲಿಗರು ಅಂದ್ರು ಕ್ಲಾರಿಟಿ ವಿಶ್ವನಾಥೆ ಕೊಡ್ಲಿ ರೆಡ್ಡಿನ ಒಕ್ಕಲಿಗರ ಅಂತ ಐ ಡೋಂಟ್ ನೋ ನಾನೊಬ್ಬ ಒಕ್ಕಲಿಗ ನಾನ್ ಕೇಳೋದೇನು ಅಂತಂದ್ರೆ ಕೆಂಪೇಗೌಡರ ತಂದೆ ಎಪ್ಪತ್ತು ವರ್ಷ ಆಡಳಿತ ಮಾಡಿದಂತ ಯಲಾಂಕಕ್ಕೆ ವಿಶ್ವನಾಥ್ ಎಲ್ ಎ ನಾಲ್ಕು ಟರ್ಮ್ ಎಂ ಎಲ್ ಎ ಆಗಿ ಅದು ಏನ್ ಮಾಡ್ದೋ ಗೊತ್ತಿಲ್ಲ ಒಟ್ನಲ್ಲಿ ದೊಡ್ಡ ರಿಯಲ್ ಎಸ್ಟೇಟ್ ಮಾಫಿಯಾ ಅಂತೂ ದೊಡ್ಡದಾಗ ಬೆಳೆಸಿದಾನೆ ಒಂದೆರಡು ಗುಂಡುಗಳು ಶೌರ ಫೌಟ್ ಏನೋ ಫೈಟಿಂಗ್ ಎಲ್ಲಾ ಆಯ್ತು ಅವತ್ತಿನ ಕಮಿಷನರ್ ಎಲ್ಪ್ ಮಾಡಿದ್ರು ಇರ್ಲಿ ಅದೆಲ್ಲ ಎಮ್ ಎಲ್ ಎಂದ್ಮೇಲೆ ಗುಂಡು ರೌಡಿಸಮ್ ಎಲ್ಲ ಇದ್ದಿದ್ದೇ ನಾವೆಲ್ಲ ನೋಡ್ಕೊಂಡೆ ಬಂದಿರೋದು ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇನ್ನೂರ್ ಗಾಡಿ ಹಾಕೊಂಡು ಕೊಲೆಗಾರರ ಪರವಾಗಿ ಯಲಂಗ ಹೋಗ್ತಾರಂತೆ ಮಿಸ್ಟರ್ ವಿಶ್ವನಾಥ್ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಸೋಲಸ್ರಾ ಸೋಲಸರಿ ಒಕ್ಕಲೆಗರೆಲ್ಲ ಸೇರ್ಕೊಂಡು ಸೋಲಸ್ರಿ ಇತನ್ನ ಹಿಂದೂಗಳಲ್ವಾ ಸತ್ತೋರ್ ಹೆಣ್ಮಕ್ಳು ಮಗಳಿದ್ದಾರೆ ವಿಶ್ವನಾಥ್ಗೆ ಮಗಳ ಮಗಳು ಮಗ ಹೆಂಡತಿ ಎಲ್ಲಾ ಇದ್ದಾರೆ ಒಂದು ದೊಡ್ಡ ಕುಟುಂಬನೇ ಇದೆ ಒಂದು ದೊಡ್ಡ ಕುಟುಂಬದಲ್ಲಿ ಪ್ರೀತಿನೂ ಇದೆ ಬಾಂಧವ್ಯ ಇದೆ ಕಂಡೋರ್ ಕಂಡವ್ರ ಹೆಣ್ಮಕ್ಕಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರೆ ಕೊಲೆಗಾರ ಪರವಾಗಿ ಇನ್ನೂರು ಗಾಡಿ ಎತ್ಕೊಂಡು ಮೋಸ್ಟ್ಲಿ ತೆಲುಗು ಫಿಲಮ್ ಎಲ್ಲ ನೋಡ್ತಾರೆ ಅನ್ಸುತ್ತೆ ಊ ಅಂತ ಹಂಗೆ ಈ ಅಷ್ಟೇ ಇವನು ರೆಡ್ಡಿ ಇವರೆಲ್ಲ ಕಾನ್ವೈಗಳ್ ಕಂಡು ಓಡಾಡ್ತಾ ಇದ್ರು ಯಾಕಂದ್ರೆ ಹಿಂದಿ ಈ ತೆಲುಗು ಫಿಲಂ ಅಲ್ಲಿ ಹಂಗೆ ಇಪ್ಪತ್ತು ಏನೋ ಸ್ಕಾರ್ಪಿಯೋಗಳು ಏನೋ ಜೋರಿ ಉರದು ಜನ ಸೋಲ್ಸಿದ್ರೆ ಮನೇಲಿ ಆರಾಮಾಗಿ ಇರ್ಬೋದಾಗತ್ತೆ ಸೋಲಸ್ರ ವಿಶ್ವನ್ ಸೋಲಸ್ರ ಹಿಂದೂ ಹೆಣ್ಮಕ್ಳು ಸತ್ತಿರೋದ್ರ ಬಗ್ಗೆ ಗಮನನೇ ಇಲ್ಲ ಕೊಲೆಗಾರರ ಜೈನರ ಪರವಾಗಿ ಒಬ್ಬ ಜೈನರ ಕುಟುಂಬದ ಪರವಾಗಿ ಇನ್ನೂರು ಗಾಡಿ ಹೆಚ್ಕೊಂಡು ಹೋಯ್ತಾನಂತೆ ಒಂದ್ ಕೆಲಸ ಮಾಡ್ತೀವಿ ವಿಶ್ವ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಖಂಡಿತ ನಿನ್ ಚಿಪ್ ಕೊಡ್ತಾರೆ ಒಂದ್ ಸತಿ ಸೋದ್ಮೇಲೆ ಪರ್ಮನೆಂಟ್ ಆಗಿ ಧರ್ಮಸ್ಥಳದಲ್ಲೇ ಇದ್ಬಿಡು ಆ ಇನ್ನೂರು ಗಾಡಿನೂ ಮಡ್ಕೊಂಡು ಏನ್ ಹೇಳೋಣ ಗುರು ವಾಟ್ ಸ್ವೀಟ್ ಶುಡ್ ಟೆಲ್ ಇವ್ನ ಹೇಳ್ದ ಯಾರೋ ಅಶೋಕ ಆಯ್ತು ಬಿ ಸಿ ಪಾಟೀಲ್ ಆಯ್ತು ಇರೋಬರ ಬಿಜೆಪಿ ಎಲ್ಲ ಆಗೋದು ಕಿರಿಕೀರ್ತಿ ಆಯ್ತು ವಿಶ್ವೇಶ್ವರ ಭಟ್ಟ ಆಯ್ತು ಅವನು ಗಿಳಿಯಾರ ಆಯ್ತು ಅವನು ಪೌಡರ್ ಟಿವಿ ರಾಕೇಶ್ ಶೆಟ್ಟಿ ಆಯ್ತು ಎಷ್ಟು ಜನ ಗುರು ಬರೋದು ಇವ್ರಿಗೆ ನಮ್ಗಂತೂ ನೋಡಿ ನೋಡಿ ಈಗ ವಿಶ್ವ ಇನ್ನೂರ್ ಗಾಡಿ ಅಂತೆ ಏನು ಪಾದಯಾತ್ರೆನ ಕೊಲೆಗಾರ ಪರವಾಗಿ ಪಾದಯಾತ್ರೆ ಅಲ್ಲ ಪಾದಯಾತ್ರೆ ಅಲ್ಲ ಗುರು ಗಾಡಿ ಯಾತ್ರೆ ಮಾಡ್ತಾವನೆ ಎಲ್ಲಾ ವಿಶ್ವ ಅವನ ಯಾರೋ ಹಾಕಿದ ನಮ್ಮ ವಿಶ್ವನಾಥ್ ಬಗ್ಗೆ ಮಾತಾಡೋದು ಏನಲಿ ಮಾತಾಡೋದ ಏನ ಕಿತ್ಕೊಂತೀರಲ್ಲಿ ಒಟ್ಟಲಿಗರದ ಇದು ಕೆಂಪೇಗೌಡ ಇಸ್ ಗೌಡ ಕೆಂಪೇಗೌಡ ಕಟ್ಟಿದ ಬೆಂಗಳೂರಲ್ಲಿ ವಿಶ್ವನಾಥ ಯಲಾಂಕದಲ್ಲಿ ಎಮ್ ಎಲ್ ಎ ಅಫ್ಟ್ರಾಲ್ ಎಮ್ ಎಲ್ ಎ ಎಮ್ ಎಲ್ ಎ ಆದ್ಮೇಲೆ ಏನಾದ ಹಿಂದೆ ವಿಶ್ವನಾಥ ಚೋಳ ನಾಯ್ನಲ್ಲಿ ಏನಿದ್ದ ಈಗ ಏನಾದ ಅಲ್ಲಿರೋ ಜನನ್ ಕೇಳಿದ್ರೆ ಹೇಳ್ತಾರೆ ಅವನನ್ನು ಕೇಳಿದ್ರು ಹೇಳ್ತಾರೆ ಏನಪ್ಪಾ ಉದ್ಧಾರ ಮಾಡೋಣ ವಿಶ್ವ ಹಿಂದುತ್ವ ಹೆಸರು ಹೇಳ್ಕೊಂಡು ಅವರ ಪತ್ನಿಯನ್ನ ಗ್ರಾಮ ಪಂಚಾಯತಿ ಮೆಂಬರ್ ಅಧ್ಯಕ್ಷ ಮಾಡೋಣೆ ಮಗನನ್ನ ಎಂ ಪಿ ಮಾಡಕ್ ಓಡಾಡ್ತಾನೆ ಬೇರೆ ಪಕ್ಕದ ಮನೇನ ಒಬ್ಬನ ಪಿ ಒನ್ ಕೂಡ ಮಾಡಿಲ್ಲ ರಿಯಲ್ ಎಸ್ಟೇಟ್ ಯಲಾಂಕ ಪೂರ್ತಿ ಒಳ್ಳೆ ಬೆಳವಣಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಂಧ್ರ ಅವರು ಬಂಡವಾಳ ಹಾಕಕ್ಕೆ ಬರ್ತಾರೆ ರಿಯಲ್ ಎಸ್ಟೇಟ್ ಜೊತೆ ಅವನು ಚೆನ್ನಾಗವ್ನೇ ನಾ ನೀವೆಲ್ಲ ಒಂದಷ್ಟು ಜನ ಕಂಟ್ರೋಲ್ ಆಗಿ ಮಡ್ಕೊಂಡು ನಾಲ್ಕು ಟರ್ಮ್ ಎಮ್ ಎಲ್ ಎ ಆಗವನೇ ನೆಕ್ಸ್ಟ್ ಟರ್ಮ್ ನೋಡೋಣ ನಾವು ಒಕ್ಲಿಗರು ಬದುಕಿದೀವಿ ಮಾಡೋಣ ನಮ್ಗೆ ಸಮಸ್ಯೆ ಇಲ್ಲ ಮಾನವೀಯತೆ ವಿರುದ್ಧವಾಗಿ ನಡೀತಾರೆ ಅಂತಂದ್ರೆ ಬುದ್ಧಿ ಕಲಿಸ್ಬೇಕಾಗ್ತದೆ ಎಸ್ ಸಾವಿರ ಕೋಟಿನೇ ಇರಲಿ ವಿಶ್ವ ಹತ್ರ ಓಕೆ ಸೋಲಿಸ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಸೋಲ್ಸೆ ಸೋಲಿಸ್ತೀವಿ ಓಕೆ ಶಿಗ್ಗಾವಿನಲ್ಲಿ ಬೊಮ್ಮಾಯಿ ಹೇಳ್ದೆ ಬೊಮ್ಮಾಯಿಗೆ ಬೊಮ್ಮಾಯಿ ಸುಮ್ಮನೆ ನನ್ನ ಮೇಲೆ ನನಗೆ ಬೊಮ್ಮಾಯಿಗೆ ಯಾವಾಗಿಂದ ಅಂತಂದ್ರೆ ರವಿಡಿ ಚಂದ್ರ ಅವ್ರ ರೀತಿ ಒಳಗಡೆ ಆದಾಗ ಇವನ್ ಇವನು ಫಾರ್ಮರ್ ಸಿಎಂ ಸಿಎಂ ಆಗಿದೆ ನನ್ನ ಒಳಗಡೆ ಆಗ್ದ ಹೇಳದ ಬೊಮ್ಮಾಯಿ ಬೇಡ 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 ಬೆಂಕಿಯ ಸಂಗ ಬೊಮ್ಮಾಯಿ ನಿನ್ನ ಮಗನ ಡಮಾರ್ ಪತಂಗ ಶಿಗ್ಗಾವಿನಲ್ಲಿ ಸೋತ ಇದಕ್ಕಿಂತ ಬೇಕಾ ಲಿಂಗಾಯತ್ರ ಬೆಲ್ಟಲ್ಲಿ ಫಾರ್ಮರ್ ಬೊಮ್ಮಾಯರಪ್ಪ ಬೊಮ್ಮಾಯರಪ್ಪ ಫಾರ್ಮರ್ ಸಿಎಂ ಈ ಬೊಮ್ಮಾಯಿ ಸಿಎಂ ಮಗನ್ ಗೆಲ್ಸ್ಕೋಣಕ್ ಆಗಿಲ್ಲ ಲಿಂಗಾಯತ ಬೆಲ್ಟ್ ಅಲ್ಲಿ ಜನ ಯೋಚನೆ ಮಾಡ್ತಾರೆ ಜಾತಿ ಒಂದು ಮಟ್ಟದವ್ರಿಗೆ ವರ್ಕ್ ಆಗೋದು ದುಡ್ಡು ಒಂದು ಮಟ್ಟದವರೆಗೆ ವರ್ಕ್ ಆಗೋದು ಪಾರ್ಟಿನ ಅಷ್ಟೇ ಒಂದು ಮಟ್ಟದ ವರ್ಕ್ ಆಗೋದು ನೆಕ್ಸ್ಟ್ ವರ್ಕ್ ಆಗದೆ ಇಂಡಿವಿಜುವಲ್ ವ್ಯಕ್ತಿತ್ವ ವ್ಯಕ್ತಿತ್ವ ನಮ್ಮಲ್ಲಿ ಇಲ್ಲ ಅಂದ್ರೆ ಜನ ಸೋಲಿಸ್ತಾರೆ ಅದು ಕುಮಾರಸ್ವಾಮಿ ಮಗನಾಗಿರ್ಲಿ ಬೊಮ್ಮಾಯಿ ಮಗನ ಆಗಿರ್ಲಿ ನಾಪ್ಕಾ ಇಟ್ಕೊಳ್ಳಿ ಏನ್ ವಿಶ್ವನಾಥ್ ದೊಡ್ಡ ವಿಚಾರ ಏನಲ್ಲ ಏನು ವಿಶ್ವನಾಥ್ ಇವತ್ತೇನೋ ಒಂದಷ್ಟು ದುಡ್ಡು ಮಾಡಿಬಿಟ್ಟವ್ನೇ ಒಂದಷ್ಟು ಜನ ಹುಡುಗರನ್ನ ಬೆಳೆಸಿ ಒಂದಷ್ಟು ಹಬ್ಬ ಮೇಂಟೈನ್ ಮಾಡ್ತಾವ್ನೆ ಒಂದಷ್ಟು ಆಸ್ತಿಗಳು ಮಾಡವನೇ ಒಂದಷ್ಟುಗಳಿಗೆ ಬಿಡಿ ಅಧ್ಯಕ್ಷ ಆಗಿದ್ದ ಎಲ್ಲ ಡೀಲರ್ಗಳು ಬರ್ತಾರೆ ಅಂತಂದ್ರೆ ಅದು ಅವನ ಮನೆಗೆ ನಮಗೇನಲ್ಲ ಓಕೆ ನ್ಯಾಯ ಕೇಳಕ್ಕೆ ನಾವು ಕೇಳ ಕೇಳ್ತೀವಿ ಯಾಕೆ ಕೇಳ್ತೀವಿ ಅಂತಂದ್ರೆ ಬೆಂಗಳೂರ್ನ ಕಟ್ಟಿದ್ದು ಕೆಂಪೇಗೌಡ ಅವ್ನು ವಾಮಶ್ದವ್ರು ನಾವು ಓಕೆ ಇನ್ನೇನು ಹೇಳ್ಬೇಕಾ ಎನಿಥಿಂಗ್ ಎಲ್ಸ್ ಒಂದು ನೂರು ಜನ ರೌಡಿಗಳನ್ನೇ ಮಡ್ಕ ಅಂತೇಳೋ ನಾವ್ ಯಾರು ಕಿಸಿಯಲ್ಲ ಪ್ರಶ್ನೆ ಏನಂತಂದ್ರೆ ಸಾಮಾಜಿಕವಾಗಿ ಪ್ರಶ್ನೆ ಬಂದಾಗ ನೈತಿಕತೆ ಬಂದಾಗ ವಿಶ್ವನ್ನು ಕೇಳದೆ ಕೃಷ್ಣ ಬರೇಗೌಡ್ರು ಕೇಳದೆ ಸಿದ್ಧರಾಮಯ್ಯನೂ ಕೇಳದೆ ಈ ದೇಶದ ಪ್ರಧಾನಿ ಮೋದಿನೂ ಕೇಳ್ತೀವಿ ಏನ್ ಸಮಸ್ಯೆ ಇದನ್ನ ಪ್ರಶ್ನೆ ಮಾಡಕ್ಕೆ ಅಧಿಕಾರ ಕೊಟ್ಟಿರೋದು ದೇಶದ ಸಂವಿಧಾನ ಜೈ ಸಂವಿಧಾನ ಏನ ಹೇಳ್ಬೇಕಾ ಎಂತದಿಲ್ಲ ಒಂದ್ ಅರ್ಥ ಮಾಡ್ಕೊಳ್ಬೇಕು ದ ದ ಧರ್ಮಸ್ಥಳದಲ್ಲಿ ಒಂದು ಬ್ರೇಕ್ ಆಗಿದೆ ಎಸ್ ಐ ಡಿ ಅವರು ಒಂದು ಬ್ರೇಕ್ ತಗೊಂಡಿದ್ರೆ ಕಾರಣ ಯಾಕೆ ಅಂತಂದ್ರೆ ಅಗದು ಬಿಟ್ಟು ಆ ಎಂಟೈರ್ ಏರಿಯಾನ ಹಾಳು ಹಾಳ್ ಮಾಡೋದ್ ಬದಲು ಟೆಕ್ನಾಲಜಿಯನ್ನ ಬಳಸಿ ಗ್ರೌಂಡ್ ಪೆನಟ್ರೇಟಿಂಗ್ ಅಂದ್ರೆ ಭೂಮಿಯನ್ನ ಸ್ಕ್ಯಾನ್ ಮಾಡಿ ಅಲ್ಲಿರುವಂತ ಅಸ್ಥಿ ಪಂಜರ್ಗಳನ್ನ ಐಡೆಂಟಿಫೈ ಮಾಡಿ ಮಾಡೋಂತ ಕೆಲಸಕ್ಕೆ ಎಸ್ ಐ ಡಿ ಅವರು ಇಟ್ಸ್ ಇಟ್ಸ್ ರಿಯಲಿ ಗುಡ್ ಪ್ರೋಗ್ರೆಸ್ ಮೊದಲನೇದಾಗಿ ಭೀಮಾ ಹೊರ್ಗಡೆ ಬಂದಿದ್ದು ಕಂಪ್ಲೇಂಟ್ ಕೊಟ್ಟಿದ್ದು ಅವರ ವಕೀಲರು ಅದನ್ನ ಕರೆಕ್ಟ್ ಆಗಿ ಇದ್ರೆ ಮಾನಿಟರ್ ಮಾಡ್ತಾ ಇರೋದು ಎರಡನೇದಾಗಿ ಎಸ್ ಐ ಟಿ ಮಾಡಲಿಕ್ಕೆ ನಾವು ನಮ್ಮ ಕಡೆಯಿಂದ ಜನರ ಕಡೆಯಿಂದ ದೊಡ್ಡ ಕೂಗಾಗಿದ್ದು ಸಿದ್ದರಾಮಯ್ಯ ಅಷ್ಟು ಈಸಿಯಾಗಿ ಎಸ್ ಐ ಟಿ ಮಾಡ್ತಾ ಇರಲಿಲ್ಲ ಮಾಡಿಸಿದ್ದೀವಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಒಂದಷ್ಟು ಗುಡ್ ರಿಸಲ್ಟ್ ಕೂಡ ಸಿಕ್ಕಿದೆ ಈಗ ಟೆಕ್ನಾಲಜಿಗೆ ಎಸ್ ಐ ಟಿ ಹೋಗ್ತಾ ಇದ್ದಾರೆ ಅಂತಂದ್ರೆ ಕಳೆದ ಹತ್ತು ದಿವಸದಲ್ಲಿ ಪ್ರೋಗ್ರೆಸ್ ಆಗಿದೆ ಕಳೆದ ಹತ್ತು ದಿವಸದಲ್ಲಿ ಸಾಕಷ್ಟು ಎವಿಡೆನ್ಸ್ ಸಿಕ್ಕಿದೆ ಕಳೆದ ಅಸ್ಥಿ ಪಂಚರ್ಗಳು ಸಿಕ್ಕಿದೆ ಅದಕ್ಕೋಸ್ಕರನೇ ಟೆಕ್ನಾಲಜಿಯನ್ನ ಎಸ್ ಐ ಡಿ ಬಳಸ್ತಾ ಇದಾರೆ ಇದರಲ್ಲಿ ಯಾವುದೇ ಎರಡನೇ ಅನುಮಾನನೇ ಇಲ್ಲ ಅಂಡ್ ಕಮಿಂಗ್ ಸ್ಟ್ರೈಟ್ ಟು ಗೊತ್ತಿಲ್ಲ ರೀ ನನ್ ಪೊಲಿಟಿಕಲ್ ಆಕ್ಸ್ಟರ್ ಪ್ರತಾಪ್ ಸಿಂಹನಾ ಪ್ರತಾಪ್ ಸಿಂಹ ಪ್ರತಾಪ್ ಆ ಶ್ರೀ ಧರ್ಮಸ್ಥಳ ಮಂಜುನಾಥ ಕಾಲೇಜಲ್ಲಿ ಓದಿದ್ದಾನೆ ಅಂತ ಕೇಳ್ಪಟ್ನಪ್ಪ ನಿಜನಾ ಇಲ್ಲ ನೀವೇ ಹೇಳಿ ಪ್ರತಾಪ್ ಸಿಂಹ ಎಸ್ ಡಿ ಎಂ ಕಾಲೇಜ್ ಅಲ್ಲಿನ ಓದಿದ್ದಾನಂತೆ ನಿಜನಾ ನನಗೊತ್ತಿಲ್ಲ ಗೊತ್ತಿಲ್ಲ ಸಂಬಡಿ ಟೋಲ್ ಮಿ ಪ್ರತಾಪ್ ಸಿಂಹ ಇನ್ ಶ್ರೀ ಧರ್ಮಸ್ಥಳ ಮಂಜುನಾಥ ಇನ್ಸ್ಟಿಟ್ಯೂಟ್ ಅಲ್ಲಿ ಓದಿದನಂತೆ ಅದಕ್ಕೆ ಋಣ ತೀರಿಸ್ತಾವನೆ ಅಂತಂದ್ರೆ ಗೊತ್ತಿಲ್ಲ ನನಗೆ ಓಕೆ ಬಟ್ ಕಮಿಂಗ್ ಸ್ಟ್ರೇಟ್ ಟು ದಿಸ್ ಫೆಲೋ ಏನೋ ವಿಶ್ವನಾಥ್ ಓಕೆ ಎಲ್ಲಾರು ಭಯ ಬೀಳ್ತಾರೆ ನಾವು ಯಾರಿಗೂ ಶಿಂಗನಾಯಕರಿಗೆ ಯಾರಿಗೂ ಭಯ ಬೀಳಲ್ಲ ಕಾರಣ ಯಾಕೆ ಅಂತಂದ್ರೆ ನಾವ್ ಇರೋದನ್ನ ಓಪನ್ ಮಾತಾಡ್ತೀವಿ ರೆಡ್ಡಿ ಜನಾಂಗದವನು ಆಯ್ತಾ ಇಲ್ಲಿ ಎಮ್ ಎಲ್ ಎ ಆಗಿದ್ದಾನೆ ನಾಲ್ಕು ಟರ್ಮು ಒಕ್ಕಲಿಗರು ನೆಕ್ಸ್ಟ್ ಟೈಮ್ ಯಲಾಂಕದಲ್ಲಿ ವಿಶ್ವನ ಸೋಲ್ಸಿ ಆ ಕೆಂಪೇಗೌಡ್ರ ಎಪ್ಪತ್ತು ವರ್ಷ ಆಡಳಿತ ಮಾಡದಂತ ಜಾಗದಲ್ಲಿ ಯಾರಾದರೂ ಒಕ್ಕಲಿಗನು ಗೌಡ ಅಲ್ಲಿ ಎಮ್ ಎಲ್ ಎ ಆಗಿ ಖಂಡಿತ ಏನಿದು ಭಿಕ್ಷೆ ಬೇಡ ಕೆಲಸ ಆ ಕೆಂಪೇಗೌಡ್ರ ಹೆಸರಿಗೆ ಮಸಿ ಬೆಳಿತರಲ್ರು ಯಲಾಂಕದಲ್ಲಿ ಯಾರಾದರೂ ಪಕ್ಕಾ ಗೌಡನ್ನ ನಿಲ್ಸಿ ಗೆಲ್ಸ್ರಿ ಇಂಥವ್ರನ್ನೆಲ್ಲ ಈ ಕೊಲೆಗಾರಿಗೆ ಎಲ್ಪ್ ಮಾಡ್ತೀನಿ ಇನ್ನೂರು ಗಾಡಿಯಲ್ಲಿ ಹೋಯ್ತೀನಿ ಇವನ್ ಪರ್ಮನೆಂಟ್ ಆಗ ವಿಶ್ವ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಪರ್ಮನೆಂಟ್ ಧರ್ಮಸ್ಥಳ ಕಲ್ಸ್ಬಿಡಿ ಯಾರಾದ್ರೂ ಅಲ್ಲಿ ಕರೆಕ್ಟ್ ಆಗಿರೋರು ನಿಂತ್ಕೊಂಡು ಗೆಲ್ಬೇಕು ಇವ್ ವಿಶ್ವನ್ನ ಸೋಲಿಸಬೇಕು ಅಲ್ರಿ ಎಂಟಿ ಮಕ್ಳ ಸಂಸಾರ ಇದಾರೆ ಕೊಲೆಗಾರರಿಗೆ ಓಪನ್ ಆಗಿ ಸಪೋರ್ಟ್ ಮಾಡ್ತೀನಿ ಇನ್ನೂರು ಜನ ಇನ್ನೂರು ಗಾಡಿ ಎತ್ಕೊಂಬತ್ತ ಏನ್ ಪಾಳ್ಯಗಾರ ಇದು ಕೆಂಪೇಗೌಡ ಪಾಳ್ಯಗಾರ ಅವ್ನು ವಂಶವ್ರು ನಾವಿರ್ಬೇಕಾರೆ ಇರ್ಬೇಕಾರೆ ಪಾಳ್ಯಗಾರ ಮಾಡೋ ಅವಶ್ಯಕತೆ ಇಲ್ಲ ಪಾಳ್ಯಗಾರದ್ನು ನ್ಯಾಯ ಜೊತೆ ಇರ್ಬೇಕೆ ಹೊರ್ತು ಅನ್ಯಾಯ ಜೊತೆ ಇರಬಾರ್ದು ಕೊಲೆಗಾರ ಪರವಾಗಿ ನಿಂತಾರೆ ಅಂತಂದ್ರೆ ಅವನನ್ನ ಸಮಾಜ ಧಿಕ್ಕರಿಸ್ಬೇಕು ಅಂತ ಹೇಳುತ್ತಾ ಡೆಫಿನೆಟ್ಲಿ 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 ಆಮೇಲೆ ಈ ವಿಡಿಯೋ ಆಗಿದ ತಕ್ಷಣ ಇನ್ನೊಂದು ವಿಡಿಯೋ ಶಂಕರ ಘಟ್ಟ ಕಿರಿ ಕೀರ್ತಿ ಅವನ ಆಕ್ಚುಲಿ ಏನೋ ಶಂಕರ ಘಟ್ಟ ಕೀರ್ತಿ ಅಂತ ಶಿವಮ ಶಿವಮ ಶಿವಮೊಗ್ಗನು ಆಕ್ಚುಲಿ ಅವನ ಅವನ ಹೆಸರು ನಿಜವಾದ ಹೆಸರು ಶಂಕರ್ ಘಟ್ಟ ಕೀರ್ತಿ ಅಂತ ಇಲ್ಲಿಗೆ ಬಂದ್ಮೇಲೆ ಕಿರಿಕೀರ್ತಿ ಅಂತ ಮಾಡ್ಕೊಂಡಿದ್ದಾನೆ ಒಂದು ಕೀರ್ತಿ ಬಗ್ಗೆ ಸಂಪೂರ್ಣ ಅವರು ಅವ್ರ ಫ್ಯಾಮಿಲಿ ಅವ್ರ ಅಪ್ಪ ಬಗ್ಗೆ ಒಂದು ಸಂಪೂರ್ಣ ಒಂದು ಸ್ಮಾಲ್ ವಿಡಿಯೋ ಇದೆ ಮೇಲೆ ಮತ್ತೆ ಹತ್ತು ನಿಮಿಷ ಬಿಟ್ಟು ಬರ್ತೀನಿ ನೀರ್ ಗಿರ್ಕೊಂಡು ಬರ್ತೀನಿ ಅದೊಂದು ಕಿರಿಕ್ ಇವತ್ತು ಮುಗಿಸ್ಬಿಟ್ರೆ ಇವತ್ತಿಂದ ಭಾನುವಾರ ಮೂರಿಡಿ ಮಣ್ಣು ಹಾಕದಂಗೆ ನಮಸ್ಕಾರ ಓಕೆ ಎಲ್ಲ ಚೆನ್ನಾಗಿರಿ ಒಂದೊಂದು ನಿಜ ಈ ಧರ್ಮಸ್ಥಳದ ವಿಚಾರಕ್ಕೆ ಯಾವ ಓನೇ ಬರ್ಲಿ ಯಾವ ಓನೆ ಬರ್ಲಿ ಕೊಲೆಗಾರ ಪರವಾಗಿ ನಿಮ್ ಮಾನ ಮರ್ದಿ ಹಾಯಿ ಮಾಡ್ಕೊಂಡಿರ ಬರ್ರಿ ನಾವಂತೂ ಮೂರು ಬಿಟ್ಟು ನಿಂತಿದೀವಿ ಈ ಕೇಸು ಲಾಜಿಕಲ್ ಕನ್ಕ್ಲೂಷನ್ ಹೋಗ್ಲೇಬೇಕು ಎಸ್ ಐ ಟಿ ತನಿಖೆ ಮಾಡ್ಬೇಕಾರೆ ಇವ್ನ ಯಾವನ್ರಿ ಏನೋ ಇವ್ನ ಯಾವನ್ರಿ ಯಲಂಕ ಎಮ್ ಎಲ್ ಎ ಇನ್ನೂರು ಗಾಡಿ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಕ್ಕೆ ನಾವೇ ಹೋಗಿಲ್ಲ ಯಾಕೆಂದ್ರೆ ಎಸ್ ಐ ಟಿ ತನಿಖೆ ತೊಂದರೆ ಆಗತ್ತೆ ಇವನು ಇನ್ನೂರು ಗಾಡಿ ಎತ್ಕೊಂಡು ಕೊಲೆಗಾರ ಪರವಾಗಿ ಹೋಗ್ತಾನಂತೆ ಇನ್ನೊಂದಷ್ಟು ಗಲಾಟೆ ಮಾಡಕ ಅವ್ನು ಗಿಳಿಯಾರು ಹೊಡಿತೀವಿ ಅಂತಂದ್ರು ಹೊಡೆದ್ರು ಇವಾಗ ಇನ್ನೂರು ಗಾಡಿ ಎತ್ಕೊಂಡು ಇನ್ನೊಂದಷ್ಟು ಗಲಾಟೆಗಳು ಮಾಡ್ಸಕ್ ಹೋಯ್ತಾವನೆ ಅನ್ಸುತ್ತೆ ಏಯ್ ಬುದ್ಧಿಗಿದ್ದಿಲ್ವೇನೋ ನಿಮ್ಗೆಲ್ಲ ಅದು ಏನು ಎಮ್ ಎಲ್ ಎಗಳಾಗ್ತಿರೋ ಜನರಿಗೆ ಹ ಮೋನಾಪಲಿ ಹೊಡೆತಿವಿ ವಿಶ್ವ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಶ್ವ ನೀನು ಎಷ್ಟೇ ದುಡ್ಡು ಖರ್ಚು ಮಾಡೋ ಎಷ್ಟೇ ರೌಡಿಗಳನ್ನ ಮಾಡ್ಕೋ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿನ್ನ ಮೇಲೆ ಕಣ್ಣಿಟ್ಟಿದ್ಯ ಕಣ ಖಂಡಿತವಾಗಿ ಒಕ್ಕಲಿಗರನ್ನ ಗಳಿಸ್ತೀವಿ ನಿನ್ನನ್ನು ಸೋಲಿಸ್ತೀವಿ ಓಕೆ ಬೊಮ್ಮಾಯಿಗಿದೇ ಮಾತನ್ನು ಹೇಳಿದ್ದೆ ನಾನು ತಾಲೂಕ್ ಪಂಚಾಯತಿಗೆ ಗೆದ್ದಿಲ್ಲ ಒಂದು ಜಿಲ್ಲಾ ಪಂಚಾಯತಿಗೆ ಗೆದ್ದಿಲ್ಲ ನಾಟಿ ಒನ್ ಕಾರ್ಪೊರೇಟರ್ ಎಂ ಎಲ್ ನಥಿಂಗ್ ಪೊಲಿಟಿಕಲ್ ಕೆರಿಯರ್ ಜೀರೋ ಬಟ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಎಂ ಪಿ ನಿಂತ್ಕೊಂಡು ಎಂಟು ಓರ್ ಸಾವಿರ ಓಟ್ ತಗೊಂಡು ಇಂಡಿಪೆಂಡೆಂಟ್ ಆಗಿ ಪೊಗರ್ ಅಂತ ಬೆಜ್ಜಾ ಇದೆ ನನಗೆ ಪೊಗರು ಪೊಗರು ನನಗೆ ನಾಲ್ಕು ಪೊಗರ್ ಎಕ್ವ ಉಂದಿ ವಿಶ್ವ ಇವೆಲ್ಲ ಸ್ಟೇಟ್ಮೆಂಟ್ ಗಳು ಚೆನ್ನಾಗಿರಲ್ಲ ಏನು ಬಿಜೆಪಿಯರು ಅಂತಂದ್ರೆ ಕೊಲೆಗಾರಿಗೆ ಒಪ್ಪನ್ ಸಪೋರ್ಟ್ ನಿಮಗೂ ಅಷ್ಟೇ ಜನ ಅದಕ್ಕೆ ನಿಮ್ಮನ್ನ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಸೋಲ್ಸಿದ್ದು ಅರ್ಥ ಆಯ್ತಾ ಮತ್ತೆ ಸೋಲಿಸ್ತಾರೆ ನಿಮ್ಮನ್ನ ಮತ್ತೆ ಮೂಲೆ ಗುಂಪಾಡ್ತಾರೆ ಮಾಡ್ತಾರೆ ದರ್ ಇಸ್ ನೋ ಲೀಡರ್ ಇನ್ ಬಿಜೆಪಿ ಬಿಜೆಪಿ ಏಳ್ ಕಣಕ್ಕೆ ಒಬ್ಬ ಲೀಡರ್ ಗತಿ ಇಲ್ಲ ನೀವುಗಳು ನೋಡಿದ್ರೆ ಕೊಲೆಗಾರರಿಗೆ ಎಸ್ ಐ ಟಿ ತನಿಖೆ ಮಾಡ್ಬೇಕಾದ್ರೆ ಆ ಸಿದ್ದರಾಮಯ್ಯ ಮಾಡಲ್ಲ ಅಂದ್ರು ಬಲವಂತ ಮಾಡಿ ಮಾಡಿಸಿದೀವಿ ಮುಚ್ಕೊಂಡಿರೋ ಅಂತಂದ್ರ ಇಲ್ಲ ಸಾಬರು ಮಾಡಿಸ್ತಾವ್ರೆ ಅಂತ ಇವನು ಅಶೋಕ ಅವನು ನಿನ್ನೆ ಅವನು ಪೋಸ್ಟ್ ಕಾರ್ಡ್ ಮಹೇಶ ಮಹೇಶ ಕಡೆ ಏನ್ ಹೇಳ್ತಾನೆ ಈ ಸ್ಟೆಲ್ಲಿಂಗ್ ಏನೋ ಐ ಎಸ್ ಎಸ್ ಅವ್ರು ಫಂಡಿಂಗ್ ಮಾಡ್ತಾವ್ರಂತೆ ಸಮೀರ್ಗೆ ಗೆ ಮಹೇಶ ತಿಕ್ಲಾ ನಿನ್ಗೆ ಯಾರೋ ಫಂಡಿಂಗ್ ಮಾಡ್ತಾವ್ರೆ ಧರ್ಮಸ್ಥಳಕ್ಕೆ ಹೋಗ್ ಬಂದಿದ್ಯಾ ಬ್ರೀಫ್ ಕೇಸ್ ಇಸ್ಕೊಂಬಂದ ನಿನ್ಗೂ ಅದೇ ಮಾತನ್ನ ಕೇಳ್ಬೋದಲ್ಲ ಅವ್ನ್ ಪೋಸ್ಟ್ ಕಾರ್ಡ್ ಮಹೇಶ್ ಕೇಳ್ತಾನೆ ಫಂಡಿಂಗ್ ಮಾಡ್ತಾರಂತೆ ಭಾರತದ ರಾ ಭಾರತದ ಇಂಟೆಲಿಜೆನ್ಸಿ ಎಲ್ಲೆಲ್ಲಿ ಏನೇನ್ ಬಾಳ್ತಾವ್ರೆ ಪಿನ್ ಟು ಪಿನ್ ಇನ್ಫಾರ್ಮೇಶನ್ ಇದೆ ನಾನ್ ಬಾಯ್ ಬಿಟ್ರೆ ನ್ಯಾಷನಲ್ ಸೆಕ್ಯೂರಿಟಿ ಅಂತ ಬಾಯ್ ಬಿಡ್ತಾ ಇಲ್ಲ ಹೇಯ್ ನಿಮ್ಮ ಅಪ್ಪನ ಇನ್ಫಾರ್ಮೇಶನ್ ಇದೆ ನನ್ನ ಹತ್ರ ಹೇಳ್ತೀನಿ ಇಂಟೆಲಿಜೆನ್ಸಿಗಿಂತ ಹೆಚ್ಚಿನ ಇನ್ಫಾರ್ಮೇಶನ್ ನಮ್ಮ ಹತ್ರ ಇದೆ ನಾವು ಮಾತಾಡಿದ್ರೆ ಎಲ್ಲೋ ಹೋಗುತ್ತೆ ಮುಚ್ಕೊಂಡಿದ್ದೀವಿ ನಾವು ಏನಿಕೆ ಅಂತಂದ್ರೆ ಆ ಎಸ್ ಐ ಟಿ ತನಿಖೆನ ದಿಕ್ಕಪ್ಪಿಸಬಾರ್ದು ಅಂತ ಐ ಎಸ್ ಐ ಎಸ್ ಮಾಡೋಂತೆ ತನಿಖೆ ಮಾಡ್ಕೊಂಡ್ ಕಿತ್ಕೊ ಮಕಾಕೆ ತಂದು ಕೊಟ್ಟೆ ಅದು ಒಂದು ಸಾವಿರ ಕೋಟಿ ಕೊಡು ಇಸ್ಕೊಂಬಂದು ಕೊಡೋ ಆಯ್ತಾ ನಾನು ಹಂಚು ಬಿಡ್ತೀನಿ ಎಲ್ಲಾರ್ಗು ನೋಡೋ ಆಮೇಲೆ ಹೇಳ್ಕೊ ಏನ್ ಬೇಕಾರೆ ಕೊಡ್ತಾರಂತೆ ಹು ಇನ್ ಪೋಸ್ಟ್ ಕಾರ್ಡ್ ಅಲ್ಲಿ ಮುಖ ಆ ಮುಖ ನೋಡು ಎಲ್ಲದಿದೆ ಆ ಮುಖದಲ್ಲಿ ಏನಾದ್ರು ಸತ್ಯ ಇದೇ ಏ ಮಹೇಶ್ ಹೆಗಡೆ ಸಾಲಕ್ಕೆ ಹೆಗಡೆ ಬೇರೆ ಇಕ್ಕಂತೀಯ ಆಹ್ ಅವನೊಬ್ಬ ಗಿಳಿಯಾರು ಮದ್ದಿನ ಗಿಣಿಯ ಬಾರೋ ಸೀಟ್ಸ್ ಹುಷಾರೋ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಅಂಡ್ ವಂಡರ್ಫುಲ್ ಇಟ್ ವಾಸ್ ವಂಡರ್ಫುಲ್ ದಟ್ ಏನೋ ಯಲಂಕಾ ಯಲಾಂಕ ವಿಶ್ವ ಇವೆಲ್ಲ ಬೇಡ ವಿಶ್ವ ಏನಕ್ಕೆ ಇವೆಲ್ಲ ನಿಂಗು ವಯಸ್ಸಾಯ್ತು ಮಗನ ಮೇರೆ ಏನೋ ಎಂ ಪಿ ಮಾಡ್ಬೇಕಂತಿದ್ದೆ ಒಕ್ಕಲಿಗರ್ ಬೆಲ್ಟ್ ಅಲ್ಲಿ ಒಬ್ಬ ರೆಡ್ಡಿ ನಾಲ್ಕು ಟೈಮ್ ಎಮ್ ಎಲ್ ಎ ಮಾಡೋರಂತ ಅಂತ ದೊಡ್ಡ ವಿಚಾರ ಮಿನಿಸ್ಟರ್ ಬೇರೆ ಆಗಿದ್ಯಾ ಬಿ ಡಿ ಎಗೆ ಚೇರ್ಮನ್ ಆಗಿದ್ಯಾ ತಿರುಪ್ತಿಗೆ ಡೈರೆಕ್ಟರ್ ಆಗಿದ್ಯಾ ಸಾಕಷ್ಟು ಆಸ್ತಿ ಮಾಡಿದ್ಯಾ ಚೆನ್ನಾಗಿದ್ಯಾ ಚೆನ್ನಾಗಿದ್ದು ಬಿಡು ಧರ್ಮಸ್ಥಳ ವಿಚಾರಕ್ಕೆ ಏನಾದ್ರು ಕೈ ಇಟ್ಟರೆ ಖಂಡಿತವಾಗಿ ಎಮ್ ಎಲ್ ಎ ಗಿರಿನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಳ್ಕಂತಿಯಾ ವಿಶ್ವ ಇಷ್ಟು ಹೇಳ್ತೀನಿ ಮಿಕ್ಕಿದ್ದು ನಿನ್ ನಣೆ ಬರ ನೀನು ನೀನ್ ನಣೆ ಬರ ಏನ್ ಬೇಕಾರೆ ಮಾಡ್ಕೊ ಆ ತಲಾಟೆ ನನ್ ಮಕ್ಕಳು ಏನೋ ಬಿಜೆಪಿ ಹೇಳ್ಕೊಡ್ತಾರೆ ಇವನು ಅಶೋಕನ್ ಸುಮ್ನೆ ಆದಾಗ ನೀ ಶುರು ಹಚ್ಕೊಂಡಿದ್ಯಾ ಅವನು ಬಿ ಸಿ ಪಾಟೀಲ್ ನೋಡ್ದ ಉಚ್ಚಾ ಅಂತಾನೆ ಇವ್ನ ನೋಡಿದೆ ಸಾಬ್ರು ಕಮ್ಯೂನಿಸ್ಟರು ಅಂತಾನೆ ಅವನು ಪೋಸ್ಟ್ ಕಾರ್ಡ್ ಮಹೇಶ್ ಹೆಗಡೆ ಯಾರೋ ಎಸ್ ಅವ್ರು ಫಂಡಿಂಗ್ ಮಾಡ್ತಾರ ಲೇ ಲೇ ಶಾ ನಾಯ್ಕ ಮಹೇಶ್ ಹೆಗಡೆ ಶಾ ನಾಯ್ಕ ಏನು ಹೇಳ್ದೆ ನೀನು ಏನು ಹೇಳ್ದೆ ಲೇ ಐ ಎಸ್ ಇಂಡಿಯನ್ ರಾ ಏನು ಮಾಡ್ತದೆ ಹೇಳ ನಿಮ್ಮ ಗೌರ್ಮೆಂಟು ಸೋಕಾಲ್ಡ್ ನಿಮ್ಮ ಗೌರ್ಮೆಂಟು ರಾ ನ ಬಳಸಿ ಏನೇನು ಮಾಡ್ತಾ ಇದೆ ವರ್ಲ್ಡ್ ಅಲ್ಲಿ ಬಾಯಿ ಬಿಟ್ಟು ಹೇಳ ಲೈ ಹುಷಾರಾಗಿ ಮಾತಾಡು ಬಾಯಿ ಐತೆ ಅಂತ ಏನೋ ಎಲ್ಲ ಅಂಟಾಕದಲ್ಲ ಏನ್ ಕಿತ್ಕೊಂತ ಕಿತ್ಕೊಂಡ್ಬಿಡ್ರಿ ಓಹೋ ಏನೋ ಏನೋ ಅವನ್ ಕೈಯಲ್ಲಿ ಎನ್ ಐ ಎ ಚೀಫ್ ಅಜಿತ್ ಡೋವಲ್ ಕೈಯಲ್ಲ ಅಲ್ಲ ಅವ್ನು ಏನೇನ್ ಬಾಳ್ ಬಾಳ್ತಾ ನಮ್ಮ ಹತ್ರ ಎಲ್ಲ ಇದೆ ಯು ಡೋಂಟ್ ಏನೋ ಸಿಂಕ್ ಓಕೆ ಇಲ್ಲೇ ಇಲ್ಲೇ ಇದ್ದಂತ ಏನೋ ಸಿ ಬಿ ಐ ಡೈರೆಕ್ಟ್ರು ನಾವ್ ನೋಡ್ದು ಏನ್ ಕಥೆ ಇಲ್ಲ ಓಕೆ ಎಲ್ಲಾ ಬಾಳು ಗೊತ್ತೈತೆ ಇನ್ಕ್ಲೂಡಿಂಗ್ ಇಂಟೆಲಿಜೆನ್ಸಿ ರಾ ಎನ್ ಐ ಎ ಏನೇನ್ ಬಾಳ್ ಬಾಳ್ತಾವ್ರೆ ವರ್ಲ್ಡ್ ಅಲ್ಲಿ ದುಡ್ಡು ಎಲ್ಲೆಲ್ಲಿ ಖರ್ಚು ಮಾಡಿ ಏನೇನು ಗಬ್ಬೆ ಬರಿಸ್ತಾ ಇದಾರೆ ಬಾಯ್ ಬಿಟ್ರೆ ನ್ಯಾಷನಲ್ ಸೆಕ್ಯೂರಿಟಿ ಅಂತ ಸುಮ್ಮನೆ ಇದ್ದೀನಿ ನನಗೆ ನ್ಯಾಷನಲ್ ಸೆಕ್ಯೂರಿಟಿ ಅಂತ ತೆಗೆದು ಬಿಡು ಹೇಳೋ ನಾನು ಬಾಯ್ ಬಿಟ್ಟು ಹೇಳದ್ ಜನ ಚಪ್ಪಲಿ ಹೊಡಿತಾರೆ ಇವ್ರು ಮಾಡ್ತಾರೆ ಕೆಲಸ ಓಹ್ ಐ ಎಸ್ ಐ ಎಸ್ ಅಂತೆ ಯಾಕೆ ಇಲ್ಲಾರು ಕಾಸು ಕೊಡಲ್ವಾ ತರ್ಸಲೇ ನಾ ಕಾಸು ಇಲ್ಲೇನೆ ಲೈ ಲೈ ಮಹೇಶ್ ಹೆಗಡೆ ಕೇಂದ್ರ ಸರ್ಕಾರದ ಇನ್ವೆಸ್ಟಿಗೇಷನ್ ಅಂತೆ ಮುಖ ನೋಡ್ಕೋ ಬೇವರ್ಸಿ ಒಂದು ಒಂದು ನೂರ ಎಂಬತ್ ಮೂರು ಲಕ್ಷ ಕೋಟಿ ಸಾಲ ಮಾಡಿಟ್ಟವನೆ ಮೋದಿ ಕರ್ನಾಟಕದ ಏಳುವರೆ ಲಕ್ಷ ಕೋಟಿ ಸಾಲ ಐತೆ ಸಿದ್ದರಾಮಯ್ಯ ಸರ್ಕಾರ ಅದಕ್ಕಿಂದನೇ ಅವ್ರು ಮಾಡ್ರ ಸಾಲ ಆ ಮೋದಿ ನೋಡಿದ್ರೆ ನೂರ ಎಂಬತ್ ಮೂರು ಲಕ್ಷ ಕೋಟಿ ಸಾಲ ಮಾಡಿಟ್ಟವನೇ ಏನ್ ಕಿಸಿಯೋದು ಮಾಡಿರೋದೆಲ್ಲ ಬರೀ ಸಾಲಗಳು ಮುಂಡಾ ಮುಚ್ಚ ಕೆಲಸ ಒಂದ್ ನಾಲ್ಕೈದು ಜನ ಉದ್ದಾರ ಆಗೋರೆ ಮಿಕ್ಕಿದವ್ರಲ್ಲ ಸಾಲ ಇನ್ ಜನ ಆತರ ತಿನ್ನಾಕೆ ಉಣ್ಣಾಕೆ ಮಲ್ಗಾಕಿ ಇಷ್ಟ ಬಿಟ್ರೆ ಏನು ಇಲ್ಲ ಹ್ಞೂ ಇನ್ ಎನ್ ಐ ಎಂತೆ ಐ ಎಸ್ ಯಾಕೋ ಐ ಎಸ್ ಅಲ್ಲೇ ಬೇವರ್ಸಿ ಇಲ್ಲೇ ಕೊಡ್ತಾರ ದುಡ್ಡು ಮಾರಾಟ ಆಗ್ಬೇಕು ಅಂತಂದ್ರೆ ಇನ್ ಐ ಎಸ್ ಐ ಎಸ್ ಗಂಟೆ ಹೋಗ್ಬೇಕಾಗಿಲ್ಲ ಪುಂಗ ಪುಂಗಬೇಕಾರೆ ನೆಟ್ ಪುಂಗ್ರೋ ಅಟ್ ಲೀಸ್ಟ್ ಅದ್ರ ಒಂದು ಸ್ಟಡಿ ಇರ್ಲಿ ಓಕೆ ನಮ್ಗೆ ವಿಚಾರ ಎಷ್ಟು ಸ್ನೇಹಿತರೆ ಧರ್ಮಸ್ಥಳದ ವಿಚಾರಲ್ಲಿ ಯಾವನೇ ತಲೆ ಹಾಕಿ ಯಾವನೇ ಅವ್ರದ್ದು ಅಲ್ಲಾಡ್ಸಕ್ ಬಂದ್ರೆ ಅಲ್ಲಾಡ್ಸು ಅಲ್ಲಾಡ್ಸು ಇದೊಂದು ಕೆಲಸ ಮಾಡ್ರೆ ಬೇರೆ ಯಾವ ಒಬ್ಬನಾಗ ಒಬ್ಬನ್ ಬರ್ತಾರೆ ಅಶೋಕ ಆಯ್ತು ಇವನು ವಿಶ್ವೇಶ್ವರ ಭಟ್ಟ ಆಯ್ತು ಅವ್ನ ಗಿಳಿಯರ್ ಆಯ್ತು ಇವ್ನ ಕಿರಿ ಕೀರ್ತಿ ಆಯ್ತು ಅವ್ನ್ ಯಾರೋ ಪೌಡರ್ ಟಿವಿ ರಾಕೇಶ್ ಶೆಟ್ಟಿ ಆಯ್ತು ಈಗ ನೋಡ್ದೆ ಎಮ್ ಎಲ್ ಎ ವಿಶ್ವನಾಥ್ ಇನ್ನೂರು ಗಾಡಿ ಹತ್ತಕೊಂಡ್ತಂತೆ ಕೊಲೆಗಾರ ಪರವಾಗಿ ಅಲ್ಲಿ ಎಸ್ ಐ ಟಿ ತನಿಖೆ ಮಾಡ್ತಾರೆ ಮಾನ ಮರ್ಯಾದೆ ಬೇಡ್ವಾ ಅಟ್ ಲೀಸ್ಟ್ ಒಂದು ತನಿಖೆಗೆ ಮಾನ ಮರೀದಿ ಬೇಡವಾ ಒಬ್ಬ ಎಮ್ ಎಲ್ ಡೀಸೆನ್ಸಿ ಬೇಡವಾ ಇನ್ನೂರು ಗಾಡಿ ಹೋಗ್ತೀನಿ ಅಂತಾರೆ ಅದೇ ಎಮ್ ಎಲ್ ಎ ಆಗಿ ಚೆನ್ನಾಗಿ ಬಾಚವ್ರೆ ಅದಕ್ಕೆ ಇನ್ನೂರು ಗಾಡಿ ಎತ್ಕೊಂಡು ಹೋಗಬಹುದು ಒಬ್ಬ ಸಾಮಾನ್ಯ ಮನುಷ್ಯನ್ ಒಂದು ಗಾಡಿಗೆ ಪೆಟ್ರೋಲ್ ಹಾಕೊಂಡು ಹೋಗಕ್ಕಾಗಲ್ಲ ಇಂಥ ಕರಪ್ಟ್ ಗಳನ್ನೆಲ್ಲ ಬ್ರಸ್ಟರ್ನೆಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸೋಲ್ಸಿ ಮನೆ ಕಲ್ಸ್ಲೇಬೇಕು ಥ್ಯಾಂಕ್ಸ್ ಅ ಲಾಟ್ ಲವ್ ಯು ಆಲ್ ಕಿರಿಕ್ ಇರ್ದಿದ್ದು ಒಂದು ವಿಡಿಯೋ ಇದೆ ಆಫ್ಟರ್ ಟೆನ್ ಮಿನಿಟ್ಸ್ ಐ ವಿಲ್ ಹಾವ್ ಸಮ್ ಫುಡ್ ಕಮ್ ಬ್ಯಾಕ್ ಕಿರಿಕ್ ಕಿರ್ದಿದ್ದು ಎಕ್ಸ್ಕ್ಲೂಸಿವ್ ವಿಡಿಯೋ ಇದೆ ಕಿರಿಕ್ ಕೀರ್ತಿದು ಎಕ್ಸ್ಕ್ಲೂಸಿವ್ ಆಕ್ಚುಲಿ ಅವನ ಹೆಸರು ಕಿರಿಕ್ ಕೀರ್ತಿ ಅಲ್ಲ ಕೀರ್ತಿ ಶಂಕರ್ ಘಟ್ಟ ಶಿವಮೊಗ್ಗದ ಹುಡುಗ ಇವಂದು ಇವ್ರ ಅಪ್ಪೊಂದು ಇಬ್ಬರದು ಇದೆ ಕಿರಿಕ್ ಕೀರ್ತಿದು ಅವ್ರ ಅಪ್ಪೊಂದು ಇಬ್ಬರದು ಹೇಳ್ತೀನಿ ಬಂದ್ಬಿಟ್ಟು ಥ್ಯಾಂಕ್ಸ್ ಅಲಾಟ್ ಲವ್ ಯು ಆಲ್ ಜೈ ಕರ್ನಾಟಕ